ಮೇಘಾಲಯದ ನೂತನ ರಾಜ್ಯಪಾಲ ಸಿಎಚ್ ವಿಜಯಶಂಕರ್ ಅವರನ್ನು ಮಂಡ್ಯದಲ್ಲಿ ಸಾರ್ವಜನಿಕರು ಅಭಿನಂದಿಸಿದರು.
Meghalaya ultimately it is a female-dominated
ಬಳಿಕ ದೂರದರ್ಶನದೊಂದಿಗೆ ಅವರು, ಮೇಘಾಲಯದ ರಾಜ್ಯಪಾಲರಾಗಿ ತಮ್ಮನ್ನು ನೇಮಿಸಿರುವುದು ಸಂತಸ ತಂದಿದೆ.
Meghalaya ultimately is a female-dominated state.
ರಾಷ್ಟ್ರಪತಿ, ಪ್ರಧಾನಿ ಹಾಗೂ ಕೇಂದ್ರ ಗೃಹ ಸಚಿವರಿಗೆ ಧನ್ಯವಾದ ಸಲ್ಲಿಸುವುದಾಗಿ ಹೇಳಿದರು.
Female-dominated state in the sense, in case of Meghalaya, the ancestral property right ultimately goes to the youngest daughter of the family.
ಮೇಘಾಲಯದ ರಾಜ್ಯಪಾಲರ ಜವಾಬ್ದಾರಿಯನ್ನು ಶಿಸ್ತು, ಸದೃಢತೆಯಿಂದ ನಿರ್ವಹಿಸುತ್ತೇನೆ. ಇದೇ ಇಪ್ಪತ್ತಾರರವರೆಗೆ ರಾಜ್ಯ ಪ್ರವಾಸದಲ್ಲಿದ್ದು ಹಲವು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವುದಾಗಿ ಹೇಳಿದರು.
And I am fortunate to be governor of their state.
Meghalaya ರಾಜ್ಯದಲ್ಲಿ ಮಹಿಳೆಯರೇ ಹೆಚ್ಚು ಪ್ರಾಧಾನ್ಯತೆ ಹೊಂದಿದ್ದಾರೆ.
Really, I am.
ಎರಡು ರಾಜ್ಯಗಳ ಸಂಸ್ಕೃತಿಗೆ ಬಹಳಷ್ಟು ವ್ಯತ್ಯಾಸವಿದ್ದು ನೂತನ ಅನುಭವವಾಗುತ್ತಿದೆ ಎಂದರು.
For the last thirty-three days I am there. People are very honest, very cordial, they are friendly in nature. I am very happy to work with them.